ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಶಿವ ಅತ್ಯಂತ ಶಕ್ತಿಶಾಲಿ ದೇವತೆಗಳಲ್ಲಿ ಒಬ್ಬ. ಶಿವನ ಆಶೀರ್ವಾದವನ್ನ ಪಡೆಯೋದು ಜೀವನದಲ್ಲಿ ಅತ್ಯಂತ ದೊಡ್ಡವರ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಎಂದಿಗೂ ಕೊನೆಯಿಲ್ಲ. ಶಿವನನ್ನ ನಂಬಿದವರನ್ನ ಎಂದಿಗೂ ಕೈಬಿಡಲ್ಲ. ಶಿವಭಕ್ತರ ಮಾತುಗಳಿದು. ಶಿವನ ಮೇಲೆ ಭಾರ ಹಾಕಿ ಭಕ್ತಿಯಿಂದ ಪೂಜಿಸಿ ಎಷ್ಟೋ ಕಷ್ಟಗಳಿಂದ ಮುಕ್ತರಾದವರಿದ್ದಾರೆ. ಆದರೆ ಕುತೂಹಲಕಾರಿ ವಿಚಾರ ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರಗಳ ಪ್ರಕಾರ ಶಿವನಿಗೆ ಕೆಲವು ರಾಶಿಗಳಂದ್ರೆ ಅಚ್ಚುಮೆಚ್ಚು. ವಿಶೇಷವಾಗಿ ಈ ರಾಶಿಯವರಿಗೆ ಕಷ್ಟ ಎದುರಾಗಬಹುದಾದ್ರೂ ಅದನ್ನ ಯಶಸ್ವಿಯಾಗಿ ಎದುರಿಸುವಂತಹ ತಾಕತ್ತು ಶಿವ ಕೊಡ್ತಾನೆ. ಹಾಗಾಗಿ ಶಿವನಿಗೆ ಪ್ರಿಯವಾದಂತಹ ಆ ಐದು ರಾಶಿಗಳು ಯಾವುದೆಲ್ಲ ಇದೆ ಬನ್ನಿ ನೋಡ್ತಾ ಹೋಗೋಣ. ಮೊದಲ ರಾಶಿ ಮೇಷರಾಶಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೇಷರಾಶಿಯವರಿಗೆ ಶಿವನಿಗೆ ಪ್ರಿಯವಾದ ರಾಶಿಗಳಲ್ಲಿ ಮೇಷರಾಶಿ ಕೂಡ ಒಂದು. ಈ ರಾಶಿಯವರಿಗೆ ಶಿವನ ವಿಶೇಷ ಅನುಗ್ರಹ. ಹಾಗಂತ ಈ ರಾಶಿಯವರಿಗೆ ಸವಾಲುಗಳೇ ಬರೋದಿಲ್ಲ ಅಂತೇನೂ ಇಲ್ಲ. ಆದರೆ ಬಂದಂತಹ ಸವಾಲುಗಳನ್ನ ಎದುರಿಸುವಂತಹ ಶಕ್ತಿಯನ್ನ ಆ ಶಿವ ಕೊಡ್ತಾನೆ. ಶಿವನ ಅನುಗ್ರಹದಿಂದ ಈ ರಾಶಿಯವರು ವೃತ್ತಿಯಲ್ಲಿ ಅಭಿವೃದ್ಧಿಯನ್ನ ಹೊಂದುತ್ತೀರಾ. ಸಣ್ಣ ಸಣ್ಣ ಹೆಜ್ಜೆ ಇಟ್ಟು ದೊಡ್ಡದಾಗಿ ಬೆಳೀತೀರಾ. ಸಮಾಜದಲ್ಲಿ ಗೌರವ ಪ್ರಾಪ್ತಿಯಾಗತ್ತೆ, ಮನ್ನಣೆ ಸಿಗುತ್ತೆ. ಆರ್ಥಿಕವಾಗಿ ತೊಂದರೆ ಅನುಭವಿಸುವಂತಹ ಸ್ಥಿತಿ ಬರೋದು ಬಹಳಷ್ಟು ಕಡಿಮೆ. ದೈಹಿಕವಾಗಿ ಎಲ್ಲಾ ಸೌಕರ್ಯಗಳನ್ನ ಅನುಭವಿಸುವಂತಹ ಶಕ್ತಿಯನ್ನ ಆ ಶಿವ ಕೊಡ್ತಾನೆ. ಈ ರಾಶಿಯವರು ಪ್ರತಿ ಶನಿವಾರ ಶಿವಲಿಂಗಕ್ಕೆ ನೀರು ಅರ್ಪಿಸ್ತಾ ಬನ್ನಿ, ನೀರನ್ನ ಅರ್ಪಿಸ್ತಾ ಬನ್ನಿ. ಆ ಮೂಲಕ ಮಹದೇವನ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ ಮೇಷರಾಶಿಯವರು. ಮುಂದಿನ ರಾಶಿ ಮಕರ ರಾಶಿ. ನೋಡಿ, ಮಕರ ರಾಶಿ ಶಿವನಿಗೆ ಪ್ರಿಯವಾದಂತಹ ಮತ್ತೊಂದು ರಾಶಿ. ಶನಿಯು ಮಕರ ರಾಶಿಯ ಅಧಿಪತಿ. ಶನಿಯು ಶಿವನ ಅನುಯಾಯಿ ಅಂತನೂ ಕೂಡ ಕರೆಯಲಾಗುತ್ತೆ. ಹಾಗಾಗಿ ಶಿವನಿಗೆ ಮಕರ ರಾಶಿ ಆಪ್ತತೆ. ಮಕರ ರಾಶಿಯ ವ್ಯಕ್ತಿಗಳ ಮೇಲೆ ಶಿವನ ಅನುಗ್ರಹ ಸದಾ ಇರುತ್ತೆ. ವೃತ್ತಿಯಲ್ಲಿ ಉನ್ನತ ಸ್ಥಾನಕ್ಕೆ ಏರ್ತೀರಾ. ಮಕರ ರಾಶಿಯವರು ವೃತ್ತಿ ಜೀವನದಲ್ಲಿ ಸಮಾಜದಲ್ಲಿ ಖ್ಯಾತಿ ಗಳಿಸ್ತೀರಾ, ಮನ್ನಣೆಗೆ ಪಾತ್ರರಾಗ್ತೀರಾ. ಕುಟುಂಬಕ್ಕೆ ಸಮಸ್ಯೆಗಳು ಬಂದ್ರೂ ಕೂಡ ಶಿವ ಎಲ್ಲದರಿಂದ ಕೂಡ ಕಾಪಾಡ್ತಾನೆ, ಪಾರು ಮಾಡ್ತಾನೆ. ಈ ರಾಶಿಯವರು ಕಷ್ಟ ಕಾಲದಲ್ಲಿ ಶಿವನ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅಂತ ಹೇಳಿ ಜಪಿಸ್ಕೊಳ್ಳಿ. ಖಂಡಿತ ನಿಮ್ಮ ಕಷ್ಟ ಎಲ್ಲವೂ ಕೂಡ ಈಡೇರತ್ತೆ. ಕುಂಭರಾಶಿ. ನೋಡಿ, ಕುಂಭರಾಶಿ ಕೂಡ ಶಿವನಿಗೆ ಅತ್ಯಂತ ಪ್ರಿಯವಾದ ರಾಶಿಗಳಲ್ಲಿ ಒಂದು. ಕುಂಭರಾಶಿಯ ವ್ಯಕ್ತಿಗಳು ಮಹದೇವನ ಕೃಪೆಗೆ ಪಾತ್ರರಾಗ್ತೀರಾ. ಈ ರಾಶಿಯವರು ಕೂಡ ಶಿವನ ಅಪಾರ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ. ಶಿವನ ಕೃಪೆಯಿಂದಾಗಿ ಇವರ ಸಂಪತ್ತು ಹೆಚ್ಚಾಗತ್ತೆ, ಸಾಕಷ್ಟು ಅಭಿವೃದ್ಧಿಯನ್ನ ಪಡೀತೀರಾ.
ಮತ್ತೊಂದು ಕಡೆ ಶ್ರಮಕ್ಕೆ ಪ್ರತಿಫಲ ಸಿಗುತ್ತೆ. ಅಡೆತಡೆಗಳೆಲ್ಲವನ್ನ ಕೂಡ ಶಿವ ನಿವಾರಿಸ್ತಾನೆ. ಸವಾಲುಗಳಿಗೆ ಅಂಜಿ ಕುಳಿತುಕೊಳ್ಳುವಂತಹ ಸ್ವಭಾವ ನಿಮ್ಮದಲ್ಲ. ಶಿವನ ಕೃಪೆಯಿಂದ ಸೂಕ್ತವಾದಂತಹ ಸ್ಥಾನಮಾನಗಳು ಸಿಗುತ್ತೆ. ಮಹದೇವನನ್ನ ಒಲಿಸಿಕೊಳ್ಳೋದಕ್ಕೆ ಬಹಳ ಕಷ್ಟಪಡುವಂತಹ ಅಗತ್ಯತೆ ಖಂಡಿತ ಕುಂಭರಾಶಿಯವರಿಗಿಲ್ಲ. ಒಂದು ಪ್ರಾರ್ಥನೆ ಸಾಕು, ಮಹದೇವ ನಿಮಗೆ ಒಲಿದು ಬಿಡ್ತಾನೆ. ನಿಮ್ಮ ಪ್ರಾಮಾಣಿಕತೆ ನಿಮಗೆ ಬಹಳಷ್ಟು ಒಳ್ಳೆಯದು ಮಾಡುತ್ತೆ. ಶಿವನಿಗೆ ನಿಮ್ಮ ಸ್ವಭಾವ ಇಷ್ಟ ಆಗತ್ತೆ. ನೋಡಿ, ಮಾಸಿಕ ಶಿವರಾತ್ರಿಯೊಂದು ಶಿವನಿಗೆ ರುದ್ರಾಭಿಷೇಕವನ್ನ ಮಾಡ್ತಾ ಬನ್ನಿ. ಪ್ರತಿ ತಿಂಗಳು ಕೂಡ ಶಿವನಿಗೆ ಅಭಿಷೇಕವನ್ನ ಮಾಡ್ತಾ ಬನ್ನಿ. ಶಿವನಿಗೆ ಕಬ್ಬಿನ ರಸವನ್ನ ಅರ್ಪಿಸ್ತಾ ಬನ್ನಿ. ಶಿವನು ನಿಮ್ಗೆ ಮತ್ತಷ್ಟು ಒಳ್ಳೇದ್ ಮಾಡ್ತಾನೆ. ಶಿವ ಮತ್ತಷ್ಟು ಪ್ರಸನ್ನಗೊಳ್ತಾನೆ ಕುಂಭರಾಶಿಯವರು. ಮುಂದಿನ ರಾಶಿ ಕಟಕ ರಾಶಿ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರ. ಅಂದ್ರೆ ಕರ್ಕಾಟಕ ರಾಶಿಯನ್ನ ಶಿವನು ಸದಾ ಕಾಪಾಡ್ತಾನೆ. ಚಂದ್ರನು ಶಿವನನ್ನ ಶಿವನ ತಲೆಯನ್ನ ಅಲಂಕರಿಸಿದ್ದಾನೆ. ಈ ರೀತಿಯಾಗಿ ಶಿವನೂ ಸಹ ಚಂದ್ರನ ರಾಶಿಯಾದ ಕರ್ಕಾಟಕ ರಾಶಿಯನ್ನ ಬಹಳಷ್ಟು ಇಷ್ಟಪಡ್ತಾನೆ. ಚಂದ್ರನು ತಂಪು ಮತ್ತು ಸೌಂದರ್ಯದ ಸಂಕೇತ. ಶಿವನ ಕೋಪದ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತು. ಶಿವ ಕೋಪವು ವಿಪತ್ತನ್ನ ಆಹ್ವಾನವನ್ನ ಮಾಡುತ್ತೆ. ಆದ್ದರಿಂದ ಚಂದ್ರನು ಶಿವನಿಗೆ ತಂಪು ನೀಡ್ತಾನೆ, ಶಿವನನ್ನ ಶಾಂತವಾಗಿಸ್ತಾನೆ. ಕರ್ಕಾಟಕ ರಾಶಿಯವರಿಗೆ ಶಿವ ಶಿವನಿಗೆ ಕರ್ಕಾಟಕ ರಾಶಿ ಅಂದ್ರೆ ಬಹಳ ಇಷ್ಟ. ಮಹಾಶಿವರಾತ್ರಿಯ ದಿನ ನೀವು ಕರ್ಕಾಟಕ ರಾಶಿಯವರು ಶಿವನಿಗೆ ಜಲಾಭಿಷೇಕವನ್ನ ಮಾಡಿದ್ರೆ ಖಂಡಿತ ಒಳಿತಾಗತ್ತೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿ ಅಂದ್ರೂ ಕೂಡ ಶಿವನಿಗೆ ಬಹಳಷ್ಟು ಇಷ್ಟ. ಹಾಗಾಗಿ ಎಲ್ಲಾ ಕಷ್ಟವನ್ನ ವೃಷಭ ರಾಶಿಯವರಿಗೆ ಶಿವ ಪರಿಹಾರವನ್ನ ಮಾಡ್ತಾನೆ. ಬಹಳ ಪ್ರಿಯವಾದಂಥದ್ದು. ನೋಡಿ, ವೃಷಭ ರಾಶಿಯವರು ಭಗವಾನ್ ಶಿವನ ನೆಚ್ಚಿನ ರಾಶಿಗಳಲ್ಲಿ ಒಂದು. ಹಾಗಾಗಿ ನಂದಿ ಶಿವನಿಗೆ ಪ್ರಿಯವಾದಂತಹ ವಸ್ತುಗಳನ್ನು ಅರ್ಪಿಸ್ತಾ ಬನ್ನಿ. ಆಗಾಗ ಶಿವನ ದೇವಸ್ಥಾನಗಳಿಗೆ ಹೋಗಿ ನಿಮ್ಮ ಸರ್ವ ಕಷ್ಟಗಳು ಕೂಡ ಪರಿಹಾರ ಆಗತ್ತೆ. ನಿಮ್ಮೆಲ್ಲ ಆಸೆಗಳನ್ನ ಕೂಡ ಶಿವ ಈಡೇರಿಸ್ತಾನೆ. ಹಾಗಾಗಿ ಒಂದಿಷ್ಟು ಕಷ್ಟಗಳು ಬರಬಹುದು, ಅದು ಮಂಜಿನಂತೆ ಕರಗೋಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಅದೆಲ್ಲದಕ್ಕೂ ಕಾರಣ ಶಿವನ ಅನುಗ್ರಹ ವೃಷಭ ರಾಶಿಯವರಿಗಿರೋದ್ರಿಂದ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.